ನಟಿ ಮೇಘನಾ ರಾಜ್ ಅವರು ಮಗ ರಾಯನ್ಗೆ ತಂದೆ ಇಲ್ಲ ಎನ್ನುವ ಕೊರಗಿದೆ, ಖಂಡಿತ ಎರಡನೇ ಮದುವೆ ಆಗುತ್ತೇನೆ ಎನ್ನುವ ಮಾತು ಹೇಳಿದ್ದು, ಇದೀಗ ಮೇಘನಾ ರಾಜ್ ಅವರ ಎರಡನೇ ಮದುವೆ ಬಗ್ಗೆ ಚಿರು ಅವರ ತಾಯಿ ಅಮ್ಮಾಜಿ ಹೇಳಿದ್ದೇನೋ ಗೊತ್ತಾದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಟಿ ಮೇಘನಾ ರಾಜ್ ಅವರು ಏನೇ ಮಾಡಿದ್ರೂ ತುಂಬ ಯೋಚಿಸಿ ನಿರ್ಧಾರ ಮಾಡುವ ಗುಣ ಅವರದ್ದು. ಇದೀಗ ಚಿರು ನಿಧನರಾಗಿ ಹಲವು ವರ್ಷಗಳು ಕಳೆದ ಬಳಿಕ ಮೇಘನಾ ಅವರು ಎರಡನೇ ಮದುವೆ ಬಗ್ಗೆ ದೊಡ್ಡ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಇತ್ತೀಚೆಗೆ ನಡೆದ ಸಂದರ್ಶನವೊಂದರಲ್ಲಿ ಮೇಘನಾ ಮುಂಬರುವ ದಿನಗಳಲ್ಲಿ ಎರಡನೇ ಮದುವೆಯಾಗ್ತಾರಾ ಎನ್ನುವ ಪ್ರಶ್ನೆಗೆ ಉತ್ತರ ನೀಡಿರುವ ಮೇಘನಾ, ನಾನು ಎರಡನೇ ಮದುವೆಯಾಗುವುದಿಲ್ಲ ಅಂತ ಅಲ್ಲ, ಹಾಗೊಂದು ವೇಳೆ ಚಿರು ಹರಸಿ ಹಾರೈಸಿದರೆ ಒಪ್ಪಿಗೆ ನೀಡಿದರೆ ಖಂಡಿತ ನಾನು ಮದುವೆಯಾಗುತ್ತೇನೆ ಎಂದು ಹೇಳಿದ್ದಾರೆ ಮೇಘನಾ. ಈ ಕುರಿತು ಮಾತನಾಡಿರುವ ಮೇಘನಾ ರಾಜ್, ಮುಂಬರುವ ದಿನಗಳಲ್ಲಿ ನನ್ನ ಬದುಕಿನಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ ಬಂದರೆ ಚಿರುಗೆ ಆ ವ್ಯಕ್ತಿ ನನಗೆ ಸೂಕ್ತ ಎಂದು ಅನಿಸಿದರೆ ಖುದ್ದು ಚಿರು ಅವರೇ ಮುಂದುವರಿಸುತ್ತಾರೆ, ಇಲ್ಲದಿದ್ದರೆ ಚಿರು ತಡೆಯುತ್ತಾರೆ ಎಂದು ಹೇಳಿದ್ದಾರೆ. ಅಲ್ಲಿಗೆ ಮೇಘನಾ ಅವರು ಎರಡನೇ ಮದುವೆ ಬಗ್ಗೆ ಒಪ್ಪಿಗೆ ನೀಡಿದ್ದಾರೆ ಎಂದೇ ಅರ್ಥ. ಮೇಘನಾ ಅವರು ಹೇಳಿದ ಈ ಮಾತಿನ ಬಗ್ಗೆ ಅವರ ಅತ್ತೆ ಅಮ್ಮಾಜಿ ಅವರನ್ನ ಕೇಳಿದಾಗ ಅಮ್ಮಾಜಿ ಅವರು ನಗುತ್ತಲೇ ಉತ್ತರ ಕೊಟ್ಟಿದ್ದಾರೆ. ಮೇಘನಾ ನಮ್ಮ ಸೊಸೆ ಮಾತ್ರವಲ್ಲ, ಅವಳು ನಮ್ಮ ಮನೆ ಮಗಳು ಕೂಡ. ಅವಳು ಚಿರು ನಿಧನದ ಬಳಿಕ ಸಾಕಷ್ಟು ನೋವು ಅನುಭವಿಸಿದ್ದಾಳೆ. ಈಗೀಗ ಸ್ವಲ್ಪ ಸಂತೋಷದ ಜೀವನ ಕಂಡುಕೊಳ್ಳುತ್ತಿದ್ದಾಳೆ. ಅವಳ ಸಂತೋಷನೇ ನಮ್ಮ ಸಂತೋಷ ಎಂದಿದ್ದಾರೆ. ಮೇಘನಾ ಎರಡನೇ ಮದುವೆ ಆಗ್ತಾಳೋ ಇಲ್ವೋ ಗೊತ್ತಿಲ್ಲ, ಅದು ಅವರ ಪರ್ಸನಲ್ ವಿಷಯ. ಎರಡನೇ ಮದುವೆ ಬಗ್ಗೆ ನಮಗೆ ಯಾವುದೇ ಮಾಹಿತಿ ಇಲ್ಲ, ಇದ್ರೆ ಖಂಡಿತ ಮೇಘನಾ ತಿಳಿಸುತ್ತಾಳೆ ಎಂದು ಅಮ್ಮಾಜಿ ಹೇಳಿದ್ದಾರೆ ಎನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಮಗ ಚಿಕ್ಕವನಿರುವಾಗಲೇ ಮೇಘನಾ ಅವರು ಎರಡನೇ ಮದುವೆ ಆಗುವುದು ಸೂಕ್ತನಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.